ಕೇಳ್ಕೊಳ್ತಾ ಇದ್ದೀನಿ. ಸುಜಾತ ವೇದಿಕೆಗೆ ಬರಬೇಕು. ಹಾಗೇನೆ ಪರಿಷತ್ತಿನ ಕಳಸ ತಾಲೂಕಿನ ಅಧ್ಯಕ್ಷರಾದಂತಹ ಶ್ರೀಯುತ ಎ ಆರ್ ಸತೀಶ್ ಚಂದ್ರರವರು ಸಹ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೇನೆ ಕಸಾಪ ಮಹಿಳಾ ಘಟಕದ ಆ, ಅಧ್ಯಕ್ಷರಾದಂತಹ ಡಾಕ್ಟರ್ ಜಾನಕಿ ಸುಂದರೇಶ್ವರ ಅವರು ಸಹ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೇನೆ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀಯುತ ಆ, ರಜಿತ್ ಕೆಳಗೂರು ಎಲ್ಲಿದ್ದೀರಾ? ಹಾ, ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ. ಅನಿರೀಕ್ಷಿತ ಕಾರ್ಯಕ್ರಮ ಅಂತ ಹೇಳ್ಬೋದು. ಆ, ಹಾ ಆ, ದಯವಿಟ್ಟು ಲೇಖಕಿಯರ ಸಂಘದ ಅಧ್ಯಕ್ಷರಾದಂತಹ ಶ್ರೀಮತಿ ಗೀತಾ ಮಕ್ಕಿಮನೆ ಇವರು ಸಹ ವೇದಿಕೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಈಗ ಕಾರ್ಯಕ್ರಮ ಆ, ಶ್ರೀಮತಿ ಎಂತ ಷರತ್ತು?
ಸಿಂಧೂರವದನ ಕೊಡುವರ ಸಿಂಧೂರವದನ, ಇಂದುದರಾತ್ಮಜ ವಂದಿಸುವೆನು ನಾ, ಇಂದುದರಾತ್ಮಜ ವಂದಿಸುವೆನು ನಾ, ಸಿಂಧೂರವದನ ಕೊಡುವರ ಸಿಂಧೂರವದನ. ಆ ಮುದ ಮುನಿ ಮತಾಂಬುದಿ ಚಂದಿರ, ಮುದ ಮುನಿ ಮತಾಂಬುದಿ ಚಂದಿರ, ಸುಜನರ ಭವಾಂಬುದಿ ತಾರಕ, ಮದ ವಿರೋಧಿಯ ಕಥಾಮೃತ ಶ್ರವಣದಿ ಒದಗಿಸು ಮಮ ಸುಜ್ಞಾನ ಮನಸಲಿ ಸಿಂಧೂರವದನ ಕೊಡುವರ ಸಿಂಧೂರವದನ. ಇಂದುದರಾತ್ಮಜ ವಂದಿಸುವೆನು ನಾ, ಇಂದುದರಾತ್ಮಜ ವಂದಿಸುವೆನು ನಾ, ಸಿಂಧೂರವದನ ಕೊಡುವರ ಸಿಂಧೂರವದನ. ಗಿರಿಜಯ ಕುಮಾರ ಕೃಪಾಕರ, ಗಿರಿಜಯ ಕುಮಾರ ಕೃಪಾಕರ, ಶರದಿಗೆ ಮನೋಹರ ಕಾರ್ಪರ, ನರಮೃಗೇಂದ್ರ ಚರಣಾಂಬುಜ ಮಧುಕರ, ಕರುಣಿಸೆ ಮಗೆ ಸಿದ್ಧಿಯನು ಕಾರ್ಯದಲ್ಲಿ ಸಿಂಧೂರವದನ ಕೊಡುವರ ಸಿಂಧೂರವದನ. ಇಂದುದರಾತ್ಮಜ ವಂದಿಸುವೆನು ನಾ, ಇಂದುದರಾತ್ಮಜ ವಂದಿಸುವೆನು ನಾ, ಸಿಂಧೂರವದನ ಕೊಡುವರ ಸಿಂಧೂರ ಸಿಂಧೂರ ಸಿಂಧೂರವದನ. ಆ.
ನೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಶ್ರಾವಣಿಯವರಿಗೆ ಧನ್ಯವಾದಗಳು. ಈಗ ಮೊದಲನೇದಾಗಿ ನಾವು ಬಹಳ ಒಂದು ಸಭೆ ಅಂತ ಹೇಳಿದ್ರೆ ಬಹಳ ದೊಡ್ಡದಾಗಿ ಹೇಳಿ ಅಲ್ಲ, ಸಣ್ಣದಾಗಿ ಈ ಒಂದು ಆತಿಥ್ಯವನ್ನು ನೀಡ್ತಿರುವಂತಹ ಶ್ರೀಯುತ ಕೆ ಕೆ ಬಾಲಕೃಷ್ಣ ಭಟ್ರು ದಯವಿಟ್ಟು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ
ದಸರಾ ಮಹೋತ್ಸವದ ಹದಿನೇಳನೇ ವರ್ಷದ ಕಾರ್ಯಕ್ರಮಕ್ಕೆ ನಾವು ಇವತ್ತೊಂದು ಸಣ್ಣ ಕಾರ್ಯಕ್ರಮ ಇಟ್ಕೊಂಡಿದ್ದು. ಪೂರ್ಣಚಂದ್ರ ಅವರಿಗೆ ಒಂದು ಗೌರವ ಮಾಡಬೇಕು ಅಂತ. ಅದಕ್ಕೆ ನಾನು ಏನು ಹೇಳಿದ್ದು ಅಂದರೆ, ಸಾಹಿತ್ಯ ಪರಿಷತ್ನವರೆಲ್ಲರೂ ಬಂದರೆ ಸ್ವಲ್ಪ ಒಳ್ಳೆಯದಾಗತ್ತೆ. ಸಾಹಿತ್ಯ ಪರಿಷತ್ ಆಗ್ಬೋದು, ನಮ್ಮ ಮಹಿಳಾ ಘಟಕ ಅಧ್ಯಕ್ಷರು, ಲೇಖಕ ಸಂಘದ ಅಧ್ಯಕ್ಷರು, ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ನಮ್ಮ ಸತೀಶ್ ಚಂದ್ರರು, ಜಾನಪದ ಪರಿಷತ್ತಿನ ಅಧ್ಯಕ್ಷರು ರಂಜಿತ್ ಕಲಿವರವರು, ಮತ್ತೆಲ್ಲ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಮೆಂಬರ್ಸ್ಗಳು ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಪೂರ್ಣಚಂದ್ರರಿಗೆ ಯಾಕೆ ನಾವು ಗೌರವಿಸೋದು ಅಂದರೆ, ಒಂದು ಕಲೆ ನಮ್ಮ ಊರಲ್ಲಿ ವಿಶೇಷ ಕರ್ಟನ ತೆಗೆದು ಹುಡುಕು ಹಾಕುವಂಥದ್ದು ಎಲ್ಲದು, ಅದನ್ನು ಚಂದ ಮಾಡಿ ಹೇಗೆ ಅಂದರೆ ಫಸ್ಟ್ ಮಾಡಿದ ತಕ್ಷಣವೇ ಶೃಂಗೇರಿ ಶ್ರೀಗಳಿಗೆ ಕರ್ಟದು ತುಂಬ ವೀಣೆ ಆಗ್ಬೋದು, ಕಮಂಡಲ ತುಂಬ ಐಟಮ್ಸ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಅದು ಆ ಶ್ರೀಗಳು ಸಹಿತ ಅವ್ರಿಗೆ ಗೌರವ ಎಲ್ಲ ಇದು ಮಾಡಿದ್ದಾರೆ. ನನಗೆ ಅವತ್ತು ಶ್ರೀಗಳಿಗೆ ಕೊಟ್ಟ ದಿವಸನೇ ಅವ್ರಿಗೆ ಹೇಳಿದ್ದೆ, ನಾನು ಗೊಂಬೆ ಕೊಟ್ಟಿದ್ದ ದಿವಸ ಅಲ್ಲಿ ತಂದು ಇಡಬೇಕು ಅಂತ. ಆ ದಿವಸ ಅದಕ್ಕೆ ಸರಿಯಾಗಿ ತಂದಿಟ್ಟಿದ್ದಾರೆ. ಇವತ್ತು ದಿವಸ ಅವರಿಗೊಂದು ಗೌರವ ಮಾಡುವ ಅಂತ. ಅದ್ರ ಜೊತೆಗೆ ನಾನು ಅತ್ತೆಗೆ ಹೇಳಿಲ್ಲ, ನಮ್ಮ ಅತ್ತೆಯವರು ಈಗ ಒಂದು ನಾವು ಇದು ಹದಿನೇಳು ವರ್ಷ ಆದರೆ ಒಂದು ಮೂರು ವರ್ಷದಿಂದನ ಮೂರು ವರ್ಷದಿಂದ ಎಲ್ಲರಿಗೂ ಗೊಂಬೆಯ ಬಗ್ಗೆ ಬರೀ ಗೊಂಬೆ ನೋಡ್ಕೊಂಡು ಹೋಗಿದ್ರೆ ಗೊಂಬೆ ಫೋಟೋ ತಗೊಂತಿದ್ರು ಅಷ್ಟೇ, ಗೊಂಬೆ ಇಟ್ಟಿದ್ದಾರೆ ಅಂತ ಪೂಜೆ ಅಂತೆ ಅಂತ. ಆದರೆ ಅದ್ರ ಬಗ್ಗೆ ವಿಶೇಷವಾಗಿ ಎಲ್ಲ ವಿಷಯನೂ ಹೇಳಿದ್ದಾರೆ. ಅದು ತುಂಬನೇ ಜನಗಳಿಗೆ ಮನಸ್ಸಿಗೆ, ಕೆಲವರಿಗೆ ರಾಮಾಯಣ ಏನು ಮಹಾಭಾರತ ಏನು ಗೊತ್ತಿರ್ತಿರ್ಲಿಲ್ಲ. ಅಂದರೆ ಈಗಂತೂ ಧಾರಾವಾಹಿ ಅದರೊಳಗೆಲ್ಲ ನೋಡಿರ್ತಾರೆ, ಯೂಟ್ಯೂಬಲ್ಲಿ ನೋಡಿರ್ತಾರೆ, ಆದರೂ ಕೆಲವು ಮಾಹಿತಿಗಳು ಹೇಳಿದ್ದಾರೆ. ಹಾಗೆ ಅವರಿಗೊಂದು ಗೌರವಿಸಬೇಕು ಅಂತ ಒಂದು ವ್ಯವಸ್ಥೆ ಮಾಡಿದ್ದು. ಹಾಗಾಗಿ ಸಾಹಿತ್ಯ ಪರಿಷತ್ನವರಿಗೆ ಹೇಳಿದ್ದು, ಮಹಿಳಾ ಘಟಕ ಮತ್ತು ಇವರಿಗೆ ನಮ್ಮ ರಜಿತ್ ಅವರಿಗೆಲ್ಲ ಹೇಳಿದ್ದಕ್ಕೆ ಎಲ್ಲನೂ ಸೇರಿಸಿ ಕರ್ಕೊಂಡ್ ಬಂದಿದ್ದಾರೆ. ತುಂಬ ಖುಷಿಯಾಯಿತು. ಈ ಇವತ್ತಿನ ಕಾರ್ಯಕ್ರಮದ ಜೊತೆಗೆ ಇನ್ನೂ ನೋಡ್ಲೋದವರಿಗೆಲ್ಲ ನೀವುಗಳೇ ಕರೆ ಕರೆ ಮಾಡಬೇಕು. ಯಾಕೆಂದರೆ ನಾನಾಗೆ ಫೋನ್ ಮಾಡಲಿಕ್ಕೆ ಆಗ್ತಿಲ್ಲ, ಒಬ್ಬರು ಬಾಯಿಂದ ಒಬ್ಬರು ಬಾಯಿ ಹೇಳಿ ಎಲ್ಲರೂ ಬಂದು ನೋಡಿ ನೋಡಿದರೆ ತುಂಬ ಖುಷಿ ಆಗುತ್ತೆ. ಅಂದರೆ ನಮ್ಗೇನಾಗುತ್ತೆ ಅಂದರೆ, ಇದಕ್ಕೆ ಪ್ರಯತ್ನ ಎಷ್ಟು ಪಟ್ಟಿದ್ದಾರೆ ಅಂದರೆ ಹೆಚ್ಚು ಕಮ್ಮಿ ಒಂದು ತಿಂಗಳು ಇದನ್ನು ಜೋಡಿಸೋಕ್ಕೆ ಮಾಡೋಕ್ಕೆ ಎಲ್ಲ ಒದ್ದಾಡಿದ್ದಾರೆ ಸುಜಾತ ಅವರು. ಹಾಗಾಗಿ ಅದ್ರ ಜೊತೆಗೆ ಎಲ್ಲರೂ ಬಂದು ನೋಡಿದಾಗ ಓ ಖುಷಿ ಪಟ್ಟರೆ ನಾವು ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಆಗುತ್ತೆ. ಹಾಗಾಗಿ ನೀವೆಲ್ಲ ಬಂದು ತುಂಬ ಖುಷಿ ಆಯಿತು.
ಇವತ್ತಿನ ದಿವಸ ಪೂರ್ಣಚಂದ್ರ ಅವರಿಗೆ ಅಲ್ಲೇ ಒಳಗಡೆ ಸನ್ಮಾನ ಮಾಡೋಣ ಅಂತ. ಯಾಕೆಂತ ಹೇಳಿದ್ರೆ ಸಾಯಿ ಮಂದಿರದ ಒಳಗಡೆ ಗೌರವ ಮಾಡಿದರೆ ನಮಗೂ ಒಂದು ಸಾನ್ನಿಧ್ಯದಲ್ಲಿ ಮಾಡಿದಂಗೆ ಆಗುತ್ತೆ. ಇನ್ನು ಹೆಚ್ಚಿಗೆ ಏನು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಎಲ್ಲರೂ ಬಂದಿದ್ದು ತುಂಬ ಖುಷಿಯಾಗಿದೆ. ಇದೇ ಥರ ಇನ್ನೂ ಎಲ್ಲರೂ ಬರಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮಾತನಾಡಿದ ಭಟ್ರಿಗೆ ನಮಸ್ಕಾರಗಳು, ವಂದನೆಗಳು. ದಯವಿಟ್ಟು ರಜಿತ್ ಅವರು ಪೂರ್ಣಚಂದ್ರ ಪೂರ್ಣಚಂದ್ರ ಅವ್ರ ಬಗ್ಗೆ ಒಂದೆರಡು ಮಾತಾಡಬೇಕಂತ ಕೇಳ್ಕೊಳ್ತೇನೆ.
ಸಂಜೆ ಈ ಕಾರ್ಯಕ್ರಮ ನಿಜಕ್ಕೂ ಒಂದು ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮ. ಈಗಾಗಲೇ ಕಿಟ್ಟು ಭಟ್ರು ಕಳೆದ ಹಲವು ವರ್ಷಗಳಿಂದ ಈ ಗೊಂಬೆ ಇಡುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಬರ್ತಿದ್ದಾರೆ. ಇದು ಕಳೆದ ಹದಿನೆಂಟನೇ ಶತಮಾನದಲ್ಲೇ ರಾಜಮನೆತನಗಳಿಂದಲೇ ಬಂದಂತ ಒಂದು ಈ ಕಾರ್ಯ. ಸೊ ಅದನ್ನ ವಿಭಿನ್ನವಾಗಿ ಇಡೀ ನಮ್ಮ ಇಡೀ ಕಳಸ ತಾಲೂಕಿಗೆ ಪಸರಿಸುವಂತ ಕೆಲಸ ಕಿಟ್ಟು ಭಟ್ರು ಮಾಡ್ತಿದ್ದಾರೆ. ಮೊದಲನೇದಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಜಾನಪದ ಉಳಿಸುವಲ್ಲಿ ದೊಡ್ಡ ಮಹತ್ತರವಾದಂತ ಪಾತ್ರ. ಅಲ್ಲಿ ನಾವು ಒಂದ್ ಕಡೆಯಿಂದ ನೋಡ್ತಾ ಬಂದ್ರೆ ಒಂದ್ ಕಡೆಯಿಂದ ನೋಡ್ತಾ ಬಂದ್ರೆ ಹಳ್ಳಿ ವಾತಾವರಣದಿಂದ ಹಿಡಿದು ಪಟ್ಟಣದ ವಾತಾವರಣದಿಂದ ಹಿಡಿದು ನಮ್ಮ ಹಳೆ ಬ ಏನು ರಾಮಾಯಣ ಮಹಾಭಾರತದಿಂದ ಹಿಡಿದು ಧಾರ್ಮಿಕ ಹಿನ್ನೆಲೆಯಿಂದ ಹಿಡಿದು ಪ್ರತಿ ಒಂದನ್ನು ಅಲ್ಲಿ ಬಿಂಬಿಸಿದ್ದಾರೆ. ನಿಜವಾಗ್ಲೂ ಅದನ್ನ ನೋಡ್ತಾ ಬರೋದು ಒಂದು ಅವರ ಅತ್ತೆಯವರು ಅದನ್ನ ನೀಟಾಗಿ ಅದು ಎಕ್ಸ್ಪ್ಲೈನ್ ಮಾಡ್ತಾರಲ್ಲ, ನಿಜವಾಗ್ಲೂ ಸಣ್ಣ ಒಬ್ಬ ಮಗುನಿಗೂ ಅದು ಅರ್ಥ ಆಗ್ಬೇಕು. ಯಾಕೆಂದ್ರೆ ಅದರ ಬಗ್ಗೆ ಹಿನ್ನೆಲೆ ತುಂಬಾ ಇಂಪಾರ್ಟೆಂಟ್. ನಾವು ಯಾವ್ದನ್ನೇ ಆಗ್ಲಿ ಒಂದು ವಸ್ತುವನ್ನು ನೋಡಿದಾಗ ಆ ವಸ್ತುವಿನ ಹಿನ್ನೆಲೆ ಏನು, ಅದ್ರ ಗಾಂಭೀರ್ಯತೆ ಏನು, ಜೊತೆಗೆ ಅದರ ಅದರ ಕೊಡುಗೆ ಏನು ಸಮಾಜಕ್ಕೆ ಅನ್ನೋದ್ರ ಬಗ್ಗೆ ಅರ್ಥಪೂರ್ಣವಾಗಿ ವಿವರಿಸ್ತಾ ಬರ್ತಾರೆ. ಅದು ಕೂಡ ಅಷ್ಟೇ ಒಂದು ನಮಗೆ ಮನದಟ್ಟಾಗ್ತದೆ. ಹಾಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಕರಟದ ಚಿಪ್ಪಿನ ಕಲಾವಿದರಾದಂತಹ ಪೂರ್ಣಚಂದ್ರ ಹೆಬ್ಬಾರ್ ಅವರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ, ನೀವು ಕೂಡ ಬರಬೇಕು ಅಂತ ನಮ್ಮನ್ನು ಆಹ್ವಾನಿಸಿದ್ರು. ನಿಜಕ್ಕೂ ಇದು ನಮಗೆ ಒಂದು ಸಂತಸದ ಸುದ್ದಿ ಅನ್ಬೇಕು. ನಮ್ಮ ಜಾನಪದ ಪರಿಷತ್ತಿನ ಸದಸ್ಯರು ಜೊತೆಗೆ ಜಾನಪದ ಹಾಗೂ ಕೃಷಿಯನ್ನ ಅವರು ಒಳಗೊಂಡು, ಜಾನಪದ ಅನ್ನೋದೊಂದು ಕಲೆ, ಅವರು ಒಳಗಡೆನೆ ಇದ್ದಂತ ಕಲೆ, ಆ ಕಲೆಗೆ ಪ್ರೋತ್ಸಾಹ ಕೊಟ್ಟಂತ ನಮ್ಮ ಪರಿಷತ್ತು ಈ ಹಿಂದೆ ನಡೆದಂತ ವಾರ್ಷಿಕ ಕಾರ್ಯಕ್ರಮದಲ್ಲಿ, ನಮ್ಮ ಜಾನಪದ ಪರಿಷತ್ ಪದಗ್ರಹಣ ಆದಂತ ವಾರ್ಷಿಕ ಕಾರ್ಯಕ್ರಮದಲ್ಲಿ ಇದೇ ಸಭಾಂಗಣದಲ್ಲಿ ಕಿಟ್ಟು ಭಟ್ರ ಹತ್ರ ವಿಚಾರ ಮಾಡಿದಾಗ ಅವರು ಅವತ್ತಿನ ಕಾರ್ಯಕ್ರಮದಲ್ಲಿ ಇರಲಿಲ್ಲ, ಅವರು ಮಂಗಳೂರಿಗೆ ಹೋಗಿದ್ರು. ಇದೇ ಕಾ ಒಂದು ವೇದಿಕೆಯಲ್ಲಿ ಅವರಿಗೆ ಜಾನಪದ ಸಿರಿ ಅನ್ನುವಂಥ ಪ್ರಶಸ್ತಿಯನ್ನು ಕೂಡ ಕೊಟ್ಟು, ಆ ಜಾನಪದ ಪ್ರಶಸ್ತಿ ಸಿರಿ ಅನ್ನೋ ಪ್ರಶಸ್ತಿ ಕೊಟ್ಟಾಗ ನಿಜವಾಗ್ಲೂ ಅದು ರಾಜ್ಯ ಜಿಲ್ಲಾ ಮಟ್ಟಕ್ಕೆ ಅವರ ಕಲೆಯನ್ನ ಬಿಂಬಿಸಿದವರು ಅತಿಶಯೋಕ್ತಿ ಮಾತಲ್ಲ, ನಮ್ಮ ಇಲ್ಲಿನ ಮಾಧ್ಯಮ ಮಿತ್ರರಾದಂಥ ಸುಧೀಶ್ ಸುವರ್ಣ ಅವರು. ಏಕೆಂದ್ರೆ ಮೂರ್ ಮೂರು ಪತ್ರಿಕೆಯಲ್ಲಿ ಅದನ್ನ ಜಿಲ್ಲಾ ರಾಜ್ಯ ಮಟ್ಟಕ್ಕೆ ವರದಿ ಮಾಡಿದ್ರು, ಜೊತೆಗೆ ಇಲ್ಲಿನ ಸ್ಥಳೀಯ ಮಾಧ್ಯಮದಲ್ಲೂ ಕೂಡ ವರದಿ ಮಾಡಿದ್ರು. ಅದು ಅವರಿಗೆ ಇನ್ನೂ ಹೆಚ್ಚಿನ ಮನ್ನಣೆ ಕೊಡ್ತು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ತದನಂತರದಲ್ಲಿ ನಾವು ಬೆಂಗಳೂರಿನ ಜಾನಪದ ಅಕಾಡೆಮಿ, ಜಾನಪದ ಪರಿಷತ್, ಜಾನಪದ ಲೋಕಕ್ಕೆ ಹೋದ್ವಿ. ಎಚ್ ಎಲ್ ನಾಗೇಗೌಡರು ಕಟ್ಟಿದಂತಹ ಜಾನಪದ ಲೋಕಕ್ಕೆ ಹೋದ್ವಿ. ಅಲ್ಲಿ ಜಾನಪದ ಲೋಕದಲ್ಲಿ ಕೂಡ ನಾವು ಅವರ ಒಂದು ಕಲೆಯನ್ನು ಅನಾವರಣ ಮಾಡಿ ಅಲ್ಲೂ ಕೂಡ ನಮಗೊಂದು ವೇದಿಕೆ ಕೊಟ್ಟರು. ಅಲ್ಲೂ ಕೂಡ ಅವರ ಕಲೆಯನ್ನು ಪ್ರದರ್ಶನ ಮಾಡಿ ಹೆಚ್ಚು ಬೋರೇಗೌಡರು ಅಂತ ಹೇಳ್ಕೊಂಡು ಈಗಿನ ರಾಜ್ಯಾಧ್ಯಕ್ಷರು ಅವರ ಎದುರುಗಡೆ ಕೂಡ ಅವ್ರನ್ನ ಅದನ್ನ ಪ್ರದರ್ಶನ ಮಾಡಿದ್ವಿ. ಆವಾಗ್ಲೂ ಕೂಡ ಅವರು ಅಭಿನಂದನೆ ತರ್ತಾರೆ. ಅದನ್ನ ಅದಕ್ಕೆ ಮುಂದುವರೆದು ಕುದುರೆಮುಖದಲ್ಲಿ ನಡೆದಂತಹ ಒಂದು ಬೇಸಿಗೆ ಶಿಬಿರ ನಡೀತು. ಆವಾಗ ಅಲ್ಲಿ ಸಾಧಾರಣ ಅಂದ್ರೆ ಐವತ್ತಕ್ಕೂ ಹೆಚ್ಚು ಮಕ್ಕಳಿದ್ರು. ಆ ಬೇಸಿಗೆ ಶಿಬಿರದಲ್ಲಿ ಆ ಒಂದು ಕರಟದ ಚಿಪ್ಪಿನ ಕಲೆ ಬಗ್ಗೆ ಕಾರ್ಯಾಗಾರ ಇಟ್ಕೊಂಡು ಮಕ್ಕಳಿಗೆ ಯಾವ ರೀತಿ ಮಾಡೋದು, ಅದನ್ನ ಜೋಡಿಸೋದು ಯಾವ ರೀತಿ ಅಂತ ಹೇಳ್ಕೊಂಡು ಒಂದು ಬೇಸಿಗೆ ಶಿಬಿರದ ಒಂದು ದಿನದ ಕಾರ್ಯಕ್ರಮವನ್ನು ನಮ್ಗೆ ಅವಕಾಶ ಮಾಡಿಕೊಟ್ರು. ಅದರಲ್ಲೂ ಕೂಡ ಅವರು ಮಕ್ಕಳಿಗೂ ಕೂಡ ಅವರಲ್ಲಿರೋ ಕಲೆಯನ್ನು ಪಸರಿಸುವಂತ ಕೆಲಸ ಮಾಡಿದ್ರು. ಜೊತೆಗೆ ಅಲ್ಲಿಂದ ಮುಂದುವರೆದು ಇಲ್ಲಿ ಕಳಸದಲ್ಲೇ ನಡೆದಂತ ಹಲವು ಕಾರ್ಯಕ್ರಮಗಳಲ್ಲಿ, ಇತ್ತೀಚೆಗೆ ಮಹಿಳಾ ಮಂಡಳಿಯಲ್ಲಿ ನಡೆದಂತಹ ಒಂದು ಶ್ರಾವಣ ಸಂಜೆ ಕಾರ್ಯಕ್ರಮದಲ್ಲಿ ಕೂಡ ಆ ಅವರ ಒಂದು ಏನು ಕಲೆಯನ್ನು ಪ್ರದರ್ಶನಕ್ಕಿಟ್ಟಿರು. ಹಾಗೆ ಮಹಿಳಾ ಕಸಪದ ಪದಗ್ರಹಣ ಸಮಯದಲ್ಲೂ ಕೂಡ ಅವರ ಒಂದು ಕಲೆಯನ್ನು ಪ್ರದರ್ಶನಕ್ಕಿಟ್ಟಿದ್ರು. ಜೊತೆಗೆ ಜಗದ್ಗುರುಗಳಾದಂತಹ ನಮ್ಮ ಏನು ವಿಧುಶೇಖರ ಭಾರತಿ ತೀರ್ಥರಿಗೆ ಈ ಹಿಂದೆ ಕಳಸದ ಸಭಾಭವನದ ಒಂದು ಉದ್ಘಾಟನೆಗಳಿಗೆ ಬಂದಂತಹ ಸಂದರ್ಭದಲ್ಲಿ ಆ ವೀಣೆ ಹಾಗೂ ಅವರ ಏನು ಕೆಲವೊಂದು ಪ್ರ ಏನು ತೆಂಗಿನ ಒಂದು ಆ ಕಲಾಕೃತಿಯನ್ನು ಕೊಟ್ಟಾಗ ಅವರ ಪ್ರತಿಕ್ರಿಯೆಯನ್ನು ನೋಡಿದಾಗನೇ ನಮಗೆ ಅನ್ನಿಸ್ತು ನಿಜವಾಗ್ಲೂ ಅವರ ಕಲೆ ಯಾವ ಮಟ್ಟಕ್ಕಿದೆ ಅಂತ. ಇಡೀ ಕರ್ನಾಟಕದಲ್ಲಿ ಕೆಲವೇ ಕೆಲವು ಬೆರಳೆಣಿಕೆಯ ಕಲಾವಿದರು ಇರೋದು ಕರಟೆ ಚಿಪ್ಪಿನವರು. ಅದರಲ್ಲಿ ವಿಭಿನ್ನತೆಯನ್ನು ತೋರಿಸಿದಂತ ಪೂರ್ಣಚಂದ್ರ ಅವರು ನಿಜಕ್ಕೂ ನಮ್ಮ ಒಂದು ಹೆಮ್ಮೆ ಅಂತ ಹೇಳ್ಬೋದು ಕಳಸ ಭಾಗದಲ್ಲಿ. ಇವತ್ತಿನ ದಿನ ಈ ಒಂದು ಸಾಯಿ ಮಂದಿರದಲ್ಲಿ ನೀವು ಅವರಿಗೆ ನೀಡಿರುವಂತ ಸನ್ಮಾನ ಇಡೀ ಜಾನಪದ ಹಾಗೆ ಇಲ್ಲಿನ ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂತ ಕೊಡುಗೆ ಅಂತ ಹೇಳ್ಬೋದು. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಕಲೆಯನ್ನು ಅವ್ರ ಕಡೆಯಿಂದ ಬರಲಿ, ಕಳಸದ ಇನ್ನೂ ಜಾನಪದ ಹಾಗೆ ಸಾಹಿತ್ಯ ಇನ್ನಷ್ಟು ಬೆಳೀಲಿ, ನಮ್ಮ ಇನ್ನಷ್ಟು ಜನಗಳಿಗೆ ತಿಳಿಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಮುಂದಾಲೋಚನೆ ಇಟ್ಕೊಂಡು ನಮ್ಮನ್ನೆಲ್ಲ ಒಟ್ಟಾಗಿ ಹ್ಯಾಕ್ ತಗೊಂಡೋಗ್ಬೇಕಂತ ಕಿಟಿ ಭಟ್ರು ಹೇಳಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ರಜಿತ್ ಅವರು ಪೂರ್ಣಚಂದ್ರ ಅವರ ಒಂದು ಕಲೆ ಬಗ್ಗೆ ಅದು ಯಾವ ರೀತಿ ಅವರು ಅದನ್ನ ಬೆಳೆಸ್ಕೊಂಡು ಹೋಗ್ತಿದ್ದಾರೆ, ಅವ್ರು ಅದಕ್ಕೆ ನಾನೊಂದು ಸೇರ್ಪಡೆ ಮಾಡ್ತೀನಿ. ಏನಂದ್ರೆ ಪೂರ್ಣಚಂದ್ರ ಅವರು ಅದಕ್ಕೆ ತುಂಬಾ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಟೈಮ್ ಕೊಡ್ತಾರೆ. ಆದ್ರೆ ಯಾವತ್ತೂ ಸಹ ಅವ್ರು ಒಂದು ರೂಪಾಯಿನೂ ಅದರಿಂದ ಅಪೇಕ್ಷೆ ಪಡ್ತಾ ಇಲ್ಲ. ಅವ್ರೆಲ್ಲಾ ಸಭೆ ಸಮಾರಂಭಗಳಲ್ಲೂ ಪಾಪ ನಮ್ದು ನಡೀತದಂತ ಎಲ್ಲಾ ಸಭೆ ಸಮಾರಂಭಕ್ಕೂ ನಮ್ಗೀಗ ಯಾವುದೇ ಸ್ಮರಣಿಕೆ ತರಕ್ಕೆ ಅವ್ರು ಅವಕಾಶ ಕೊಡ್ತಾ ಇಲ್ಲ. ಅವರೇ ತಂದು ಕೊಟ್ಟು, ಹೌದು ಅವರೇ ತಂದು ಕೊಟ್ಟು ಅದನ್ನ ಇದು ಮಾಡ್ತಿದ್ದಾರೆ. ನಿಜಕ್ಕೂ ನೀವು ಹೇಳ್ದಂಗೆ ಗುರು ಜಗದ್ಗುರುಗಳಿಗೆ ಅವರ ಒಂದು ಕಲೆ ಅರ್ಪಿತ ಆಗಿರೋದು ನಮ್ಗೆಲ್ರಿಗೂ ಬಹಳ ಸಂತೋಷ. ಅವ್ರಿಗೆ ದೇವ್ರು ನಿಜಕ್ಕೂ ಮುಂದೆ ಒಳ್ಳೆ ಭವಿಷ್ಯನಲ್ಲಿ ದೊಡ್ಡ ಕಲಾಕಾರರಾಗಿ ಬೆಳೀಲಿ ಅಂತ ನಾವೆಲ್ಲರೂ ಸೇರಿ ಆ, ಹಾರೈಸೋಣ. ಇಲ್ಲಿಗೆ ನಮ್ಮ ಸಣ್ಣ ಕಾರ್ಯಕ್ರಮನ ಇಲ್ಲಿಗೆ ನಾವು ವಂದನಾರ್ಪಣೆ ಕನ್ನಡ ಜಾನಪದ ಪರಿಷತ್ತು.
ಜಾನಪದ
ಹೌದು ಹೌದು, ಮಹಿಳಾ ಘಟಕದಲ್ಲಿ ಅವರು ಖಜಾಂಚಿ, ತುಂಬಾ ಈಗ ಇದರಲ್ಲಿ ಪ್ರಧಾನ ಗೌರವ ಪ್ರಧಾ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ.
ಆರಾಧ್ಯ ದೇವರಾದ ಕಲ್ಯಾಣ ಕಲ್ಪೇಶ್ವರನನ್ನು ಭಕ್ತಿಯಿಂದ ಪ್ರಾರ್ಥಿಸುತ್ತಾ ಸ್ಥಳ ಸಾನ್ನಿಧ್ಯ ಸಾಯಿಬಾಬನನ್ನು ಭಕ್ತಿಯಿಂದ ನೆನಪಿಸಿಕೊಳ್ಳುತ್ತಾ ಇಂದಿನ ಈ ಒಂದು ಅಚಾನಕ್ ಆಗಿ ಅಕಸ್ಮಾತ್ತಾಗಿ ಸಡನ್ ಆಗಿ ಒಂದು ಸುಂದರ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಆಯೋಜನೆ ಮಾಡಿ ನೀವೆಲ್ಲ ಸೇರಿದ್ದು ನಂಗೆ, ಯಾಕಂದ್ರೆ ಅದೊಂದು ಟೀಮ್ ವರ್ಕ್ ನಮ್ದು.
ಸಮೀರ್ ಬ ಸಮೀರು ನಿಖಿತಾ ಮೌಳಿ ಅಲ್ಲ
ಆವಾಗ ಒಂದು ಇಷ್ಟು ಸುಂದರವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ ತಕ್ಷಣವೇ ಒಂದು ಆ ಪರಿಕಲ್ಪನೆ ಈ ರೀತಿ ಮಾಡ್ಬೇಕನ್ನೋದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ.
ಅವ್ರು ಹೇಳ್ಕೊಂಡಿದ್ದಾರೆ, ನಾನು ಅವ್ರ ಕಳಿಸ್ಕೊಡ್ತೀನಿ.
ನಮ್ಮೆಲ್ಲರ ಒಂದು ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನ ನಾವು ಎಲ್ಲರೂ ಕೂಡ ಇಲ್ಲಿ ಸೇರಿ ತೋರಿಸಿಕೊಟ್ಟಿದ್ದೀವಿ ಅನ್ನೋದು ಸತ್ಯ.
ಎರಡು
ಇಂದಿನ ಈ ಸ ಒಂದು ಸಭೆಯಲ್ಲಿ ಗೌರವದಿಂದ ಉಪಸ್ಥಿತರಿರುವಂತಹ ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ಸಹೋದರ ಶ್ರೀಯುತ ರಜತ್ ಕೆಳಗೂರು ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳನ್ನು.
ಐದು ಏ ಒಂದು ನಿಮಿಷ, ಹಾರ ಈಗ ಯಾರಿಗೆ ಹೇಳಿದ್ರಿ ನೀವು?
ಒಂದು ನಿಮಿಷ, ಸತೀಶ್ ಚಂದ್ರ ಸತೀಶ್ ಚಂದ್ರಗೆ.
ಸತೀಶ್ ಚಂದ್ರ ಅವರಿಗೆ.
ಇಲ್ಲ ಇಲ್ಲ, ಅವ್ರಿಗೆ ಹಾರೋದು ಗೊತ್ತಿಲ್ಲ, ಅವರಿಗೆ ಗೊತ್ತಿಲ್ಲ.
ಗೊತ್ತಿತ್ತು ಗೊತ್ತಿತ್ತು.
ಹೌದಾ?
ಏ ಕಿಟ್ಟಿ ಭಟ್ರಿಗೆ ಹೇಳಿದ್ರಾ?
ಅಲ್ಲಲ್ಲ, ಅದು ನಮ್ಮ ಮನೆ.
ಮತ್ತೆ ಯಾರಿಗೆ? ಹಾ ಸರಿ, ಅವರು.
ಅಲ್ಲ,
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಹೌದು,
ಮತ್ತೆ ಹಾರ ಬದಲಾಯಿಸಿದ ಪ್ರಶಸ್ತಿ ಕೊಡಲೇಬೇಕಲ್ಲ.
ಮದುವೆಗೆ ಅಂತೂ ಬರ್ಲಿಲ್ಲ ಅಂತ.
ಹೌದು, ಮದುವೆಗಳು ತಂದೆ ತಂದೆ ಬಂದಿದ್ದಾರೆ.
ಕಳಸ ತಾಲೂಕು ಕನ್ನಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಶ್ರೀಮತಿ ಡಾಕ್ಟರ್ ಜಾನಕಿ ಸುಂದರೇಶ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಕರ್ನಾಟಕ ಲೇಖಕಿಯರ ಸಂಘದ ತಾಲೂಕು ಅಧ್ಯಕ್ಷರಾದಂತಹ ಶ್ರೀಮತಿ ಗೀತಾ ಮಕ್ಕಿಮನೆ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಧನ್ಯವಾದವನ್ನು ಸಲ್ಲಿಸ್ತೇನೆ. ಸುಶ್ರಾವ್ಯವಾಗಿ ದೇವರನ್ನು ಸ್ತುತಿಸಿದಂತಹ ಶ್ರಾವಣಿ ಶರತ್ತು ನಿಮಗೂ ಧನ್ಯವಾದ.
ಚೇರ್ ಮುಂದಿಡ್ಬೇಕಾ?
ಹಾ, ಎಸ್,
ಅಲ್ಲ, ಒಂದು ನಿಮಿಷ ಸನ್ಮಾನ ಮಾಡ್ಕೊಂಡ್ಬಿಡ್ತೀನಿ. ಮಾಡಿ ಆದ್ಮೇಲೆ ಒಂದು ನಿಮಿಷ ಚೂರು ಪಟಾಯಿ ಒಂದು ನಿಮಿಷ.
ನೀವು ಬನ್ನಿ ಪ್ಲೀಸ್ ಮೇಡಮ್, ಬನ್ನಿ. ನೀವೇ ಇಲ್ಲಿಯ ಕೇಂದ್ರ ಬಿಂದು, ದಯವಿಟ್ಟು ಬನ್ನಿ. ಒಂಚೂರು ಇವ್ರಿಗೆ ಜಾಗ ಹಾಕಿ. ಹಾ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಮುಂದೆ ಬನ್ನಿ, ಬನ್ನಿ.
ಬನ್ನಿ.
ಇನ್ಯಾರು ಮಿಸ್ ಆಗ್ತಿದ್ದಾರೆ?
ಅಲ್ಲ ಅಲ್ಲ,
ಆ ಶ್ರೀಮತಿ ಶಾಂತಮ್ಮ ಮತ್ತು ದಂಪತಿಗಳು, ಆ ಇವ್ರ ಹೆಸರು ಚೆನ್ನಕೇಶವ, ಶ್ರೀಮತಿ ಶಾಂತಮ್ಮ ಮತ್ತು ಶ್ರೀ ಚೆನ್ನಕೇಶವ ದಂಪತಿಗಳಿಗೆ ನಮ್ಮೆಲ್ಲರ ವತಿಯಿಂದ ಒಂದು ಹೃತ್ಪೂರ್ವಕ ಹಾಗೂ ಮನಸ್ಸು ಪೂರ್ವಕವಾದ ಒಂದು ಸನ್ಮಾನವನ್ನ ಸಲ್ಲಿಸ್ತಾ ಇದ್ದೀವಿ.
ಚೆನ್ನಕೇಶವ.
ದಯವಿಟ್ಟು ಸ್ವೀಕರಿಸಬೇಕಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ. ಹಾ, ಸತೀಶ್ ಹಾಗೆ. ಹಾ, ಇಲ್ಲ ತಡೀರಿ, ಮಾಲೆ ನೀವು ಒಂದು ಒಂದು ಗಾರ್ಲ್ಯಾಂಡ್ ಇವ್ರ ಹತ್ರ ಕೊಡಿ.
ನಾವ ಅಲ್ಲ, ಆದ್ರೂ ಗೌರವ.
ಕಣ್ಣು ಕಣ್ಣು ಕೊಟ್ಟವರಲ್ಲ ಅವರಿಗೆ
ಕೊಡಿ, ಈ ಕಡೆ ನಾವು ಸ್ವಲ್ಪ ತಗೊಂತೀವಿ.
ಒಂತದೆ ಕಣ್ಣು ಕೊಟ್ಟವರಲ್ಲ, ಕಣ್ಣು.
ಬನ್ನಿ ಬನ್ನಿ.
ಬನ್ನಿ, ಇದನ್ನ ಅಲ್ಲಿ ಕೊಡಿ, ಅಲ್ಲಿ
ಓ, ಎರಡು ಚೇಂಜಸ್ ಇದೆಯಲ್ಲ ಹಾರಗಳು, ದೊಡ್ಡ ಹಾರ ಅವರಿಗೆ
ಅಲ್ಲೇ ಕೂತಲ್ಲೇ
ಕೂತ್ಕೊಳ್ಳಿ.
ಫಸ್ಟ್ ಯಾರು ಫಸ್ಟ್ ಯಾರು ನಿಮ್ ಪ್ರಥಮ ಆ, ಮತ್ತೆ ಒಂದು ಸ್ಮರಣಿಕೆ ಸತೀಶ್ ಕೊಡಿ.
ಹಾಂ ಸರಿ.
ಫಲತಾಂಬೂಲ ದೈವಿಕ ಮಹಿಳಾ ಘಟಕದ ಸ್ಮರಣಿಕೆನ ರಜಿತ್ ನೀವು ಸೇರಿಕೊಳ್ಳಿ.
ಹಾ.
ಸಂಗೀತ ಹೋಗಿ. ಹೌದು.
ಅಲ್ಲ, ನಮ್ಮ ಅಜ್ಜಿಗೆ ಮದುವೆ ಆಗಿದೆ, ಅದು ಸನ್ಮಾನ ಮಾಡ್ತೀರಾ?
ಹಾಂ.
ಈಗ ಫೋಟೋ, ಬೇಗ ಬೇಗ ಒಂದು ಫೋಟೋ ತೆಗೆದು.
ತಿರುಗಿ ಈಚೆ ಬಾ.
ಓ ಈಗ
ಇದು ಇವರೇ ಮಾಡಿದ್ದು.
ಓ ಯಾರು?
ಹಾ ಹಾ.
ಹೌದಾ?
ಅವ್ರ ಅಮ್ಮ ಕಾಣಲ್ಲ.
ಬರ ಬರ.